ಹುಬ್ಬಳ್ಳಿಯಲ್ಲಿ ಮಾಜಿ ಶಾಸಕ ಈಶ್ವರಪ್ಪ ಪ್ರಿಯಾಂಕ್ ಖರ್ಗೆ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಆರ್ಎಸ್ಎಸ್ ವಿರುದ್ಧ ತೊಡೆ ತಟ್ಟಿ ಮಣ್ಣು ಮುಕ್ಕಿದ್ದಾರೆ. ಸಚಿವ ಪ್ರಿಯಾಂಕ್ ಖರ್ಗೆ ಮಣ್ಣು ಮುಕ್ಕಿದ್ದಾರೆ. ಹೈಕೋರ್ಟ್ ತೀರ್ಪು ರಾಷ್ಟ್ರೀಯತೆಗೆ ಸಿಕ್ಕ ಜಯ. ಆರ್ಎಸ್ಎಸ್ ನಿರ್ಬಂಧ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸಚಿವ ಪ್ರಿಯಾಂಕ್ ಖರ್ಗೆ ಒಬ್ಬ ಬಚ್ಚಾ ರಾಜಕೀಯ ಅಂತ ಹುಬ್ಬಳ್ಳಿಯಲ್ಲಿ ಮಾಜಿ ಶಾಸಕ ಈಶ್ವರಪ್ಪ ಪ್ರಿಯಾಂಕ್ ಖರ್ಗೆ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಅಂದ್ರೆ ಈ ಒಂದು ಪಥಸಂಚಲನ ಏನಿತ್ತು, ಆರ್ ಎಸ್ ಎಸ್ನ ಪಥಸಂಚಲನವನ್ನ ಪಬ್ಲಿಕ್ ಪ್ಲೇಸ್ಗಳಲ್ಲಿ ವಿತ್ ಪರ್ಮಿಷನ್, ಅಂದ್ರೆ ಆರ್ ಎಸ್ ಎಸ್ ಹೆಸರನ್ನ ಹೇಳದೆ ಸರ್ಕಾರ ಒಂದು ಸೂಚನೆಯನ್ನ ನೀಡಿತ್ತು. ಯಾವುದೇ ಒಂದು ಸಂಘ ಸಂಸ್ಥೆಗಳಾಗಿರ್ಬೋದು, ಅದರ ಪಥಸಂಚಲನ ಅಥವಾ ಯಾವುದೇ ಒಂದು ಕಾರ್ಯಕ್ರಮಗಳನ್ನು ಕೂಡ ಸರ್ಕಾರದ ಪರ್ಮಿಷನ್ ತಗೊಂಡು ಮಾಡಬೇಕಾಗತ್ತೆ ಅನ್ನೋದಾಗಿ ಸರ್ಕಾರ ಸೂಚನೆಯನ್ನ ನೀಡಿತ್ತು. ಇನ್ನು ಇದರ ವಿರುದ್ಧ, ಅಂದ್ರೆ ಇದನ್ನ ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಟಿಲೇರಿತ್ತು ನಾಲ್ಕು ಸಂಸ್ಥೆಗಳು. ಇನ್ನು ಈ ವಿಚಾರವಾಗಿ ಇದೀಗ ರಾಜ್ಯ ಸರ್ಕಾರಕ್ಕೆ ಭಾರಿ ಮುಖಭಂಗವಾಗಿದೆ. ಈ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿಯಲ್ಲಿ ಮಾಜಿ ಶಾಸಕ ಈಶ್ವರಪ್ಪ ರಿಯಾಕ್ಟ್ ಮಾಡಿದ್ದಾರೆ. ಆರ್ ಎಸ್ ಎಸ್ ವಿರುದ್ಧ ತೊಡೆತಟ್ಟಿ ಮಣ್ಣು ಮುಕ್ಕಿದ್ದಾರೆ ಪ್ರಿಯಾಂಕ್ ಖರ್ಗೆ ಎನ್ನುವಂತ ಹೇಳಿಕೆಯನ್ನ ನೀಡಿದ್ದಾರೆ.
ನೂರು ವರ್ಷದ ರಾಷ್ಟ್ರೀಯತೆಯನ್ನು ಬಿಂಬಿಸ್ತಾ ಇರುವಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಮೂವತ್ತು ವರ್ಷವೂ ರಾಜಕೀಯದಲ್ಲಿ ಅನುಭವ ಇಲ್ಲದೆ ಇರೋಂಥ ಪ್ರಿಯಾಂಕ್ ಖರ್ಗೆ ಇವತ್ತು ಮಣ್ಣು ಮುಕ್ಕಿದ್ದಾರೆ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಇವತ್ತು ಧಾರವಾಡ ಹೈಕೋರ್ಟಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಎಲ್ಲ ಚಟುವಟಿಕೆಗಳಿಗೂ ಕೂಡ ಹೇಗೆ ಮುಂಚೆ ನಡೀತಾ ಇತ್ತೋ, ನೂರು ವರ್ಷದಿಂದ ನಡೀತಾ ಇತ್ತೋ, ಅದೇ ರೀತಿ ಸರ್ಕಾರಿ ಜಾಗಗಳಿರ್ಬೋದು, ಬೇರೆ ಯಾವುದೇ ಜಾಗಗಳಲ್ಲಿ ಸಂಘದ ಶಾಖೆ ನಡೆ ನಡಿ ನಡಿ ನಡೆಯೋಕ್ಕೆ ಅವಕಾಶ ಉಂಟು ಅಂತ ಸ್ಪಷ್ಟವಾಗಿ ಇವತ್ತು ಕೋರ್ಟ್ ತೀರ್ಪು ಕೊಟ್ಟಿರೋದು. ಇದು ಭಾರತದ ರಾಷ್ಟ್ರೀಯತೆಗೆ ಸಿಕ್ಕಂಥ ಜಯ. ಪ್ರಿಯಾಂಕ್ ಖರ್ಗೆ ಅಂತ ಬಚ್ಚ ಈ ದಿಕ್ಕಲ್ಲಿ ಏನೋ ರಾಜಕಾರಣ ಮಾಡೋಕ್ಕೆ ನಾವು ಹೋಗ್ತೀವಿ, ಆರ್ ಎಸ್ ಎಸ್ಸನ್ನು ನಿರ್ಬಂಧ ಮಾಡಿಬಿಡ್ತೀವಿ, ಈ ಮಾತನ್ನು ಒಂದು ಹುಚ್ಚು ಹೊಳೆನೆಲ್ಲ ಅವರಿದ್ದರು. ಈ ಹುಚ್ಚು ಹುಚ್ಚು ಹೊಳೆನಲ್ಲಿ ಅವರೇ ಇವತ್ತು ಮುಳುಗೋಗಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಂಥ ಹಿಂದುತ್ವವಾದಿ ಸಂಘಟನೆಯನ್ನು ನಿರ್ಬಂಧ ಮಾಡೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಅದು.